ರಾಜ್ಯ ಸರ್ಕಾರ ಪ್ರಿಪೇಡ್ ಮೀಟರ್ ಅಳವಡಿಕೆಗೆ ಬೆಂಗಳೂರು ವಿಭಾಗದಲ್ಲಿ ಪ್ರಾರಂಭ ಮಾಡಿದೆ. ತದನಂತರದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ವಿಭಾಗಕ್ಕೂ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು?
ಈಗಾಗಲೇ ಸ್ಮಾರ್ಟ್ ಮೀಟರ್ ಅಂತ ಹೇಳಿ ಸರ್ಕಾರದವರು ಈಗ ಪ್ರಾರಂಭ ಮಾಡಿದ್ದಾರೆ. ಹಳೆ ಮೀಟ್ರಿಗೂ ಸ್ಮಾರ್ಟ್ ಮೀಟ್ರಿಗೂ ಭಾಳ ವ್ಯತ್ಯಾಸಗಳಾಗ್ತಾಯಿದೆ. ಇದು ಅತ್ಯಂತ ಹೆಚ್ಚಿನ ಕರೆಂಟ್ ಬಿಲ್ಲನ್ನು ಉತ್ಪಾದನೆ ಮಾಡ್ತಾಯಿದೆ ಅಂಥೇಳಿ ಈಗಾಗಲೇ ಕೆಲವು ಸುದ್ದಿಗಳು ಬಂದಿದೆ. ನಾನು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ಸರ್ಕಾರಿ ಆದೇಶವನ್ನು ತಗೊಂಡು ನಮ್ಮ ರೈತರು ಚಿಕ್ಕಬಳ್ಳಾಪುರದವರು ಬಂದಿದ್ದರು. ಆ ಸಂದರ್ಭದಲ್ಲಿ ಈ ಮೀಟ್ರಿಗೆ ಐದು ಸಾವಿರ, ಆಮೇಲೆ ಎ ಎಚ್ ಇರ್ತಕ್ಕಂಥ ಮನೆಗಳಿಗೆ ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿ ಮೀಟ್ರು ಬೀಳ್ತಾಯಿದೆ. ನಾನು ಹಂಗೆ ಮಾತಾಡ್ತಾ ಎಸ್ ಪಿ ರೋಡಲ್ಲಿ ಯಾವುದೋ ಎಲೆಕ್ಟ್ರಿಕ್ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥ ಆ ಮಾಲೀಕರ ಜೊತೆ ಫೋನ್ ಮಾಡಿದೆ. ಅವರು ಅದನ್ನು ಒಂದು ಸಾವಿರ ರೂಪಾಯಿಗೆ ನಾವು ಸಪ್ಲೈ ಮಾಡ್ತೀವಿ ಸರ್, ಸರ್ಕಾರಕ್ಕೆ ಹೇಳಿ ನಾವೇ ಸಪ್ಲೈ ಮಾಡ್ತೀವಿ ಅಂತ. ಅಂದರೆ ಒಂದು ಸಾವಿರ ರೂಪಾಯಿ ವಸ್ತುವನ್ನು ಸರ್ಕಾರ ಇವತ್ತು ತಂದು ನಾಗರಿಕರಿಗೆ ಹಾಕಿ ಆದ್ದರಿಂದ ಐದು ಸಾವಿರ ರೂಪಾಯಿನ ನೀವು ವಸೂಲಿ ಮಾಡ್ತೀರಿ ಅಂದರೆ ನೀವೆಂಥ ದರೋಡೆಕೋರರು ಇದ್ದೀರಿ ಮಿಸ್ಟರ್ ಜಾರ್ಜ್ ಸಿದ್ದರಾಮಯ್ಯನವರೇ. ಎಂಥ ಮಂತ್ರಿಯನ್ನು ನೇಮಕ ಮಾಡಿಕೊಂಡು ಎಂತೆಂಥ ಅಧಿಕಾರಿಗಳು ಸೂಪರ್ ಐಡಿಯಾ ತಗೊಂಡು ಈ ನಾಗರಿಕರನ್ನ ವಂಚನೆ ಮಾಡ್ತಕ್ಕಂಥ ಸರಿಯಲ್ಲ. ಅದು ನ್ಯಾಯೋಚಿತವಾದಂಥ ಮೀಟ್ರ್ಗಳನ್ನು ಹಾಕಬೇಕು, ನ್ಯಾಯೋಚಿತವಾದಂಥ ಬೆಲೆಯನ್ನು ನಿಗದಿ ಮಾಡಿ ಅಂತ ಸರ್ಕಾರಕ್ಕೆ ಹೇಳ್ತೀವಿ.
ಈಗ ರೈತರಿಗೆ, ಜನಸಾಮಾನ್ಯರಿಗೆ ತಾವು ಯಾವ ರೀತಿ ಇದನ್ನು ಮುಟ್ಟಿಸ್ತೀರಿ?
ಜನಸಾಮಾನ್ಯರಿಗೆ ಹೇಳೋದು, ಇದನ್ನೆಲ್ಲ ಇದೇ ಥರ ಅವ್ರು ಹಾಕಿದರೆ ಕಿತ್ತು ನಿಮ್ಮ ಮನೆ ಬಾಗಿಲಿಗೆ ಈಡ್ಗಾಯಿ ಹೊಡೀರಿ ಅಂತ ಹೇಳ್ತೀವಿ. ದೇವಸ್ಥಾನದಲ್ಲಿ ಹೊಡಿತೀರಲ್ಲ ತೆಂಗಿನಕಾಯಿಗೆ ಅರ್ಶಿನ ಕುಂಕುಮ ಹಚ್ಚಿ, ಹಂಗೆ ಸಿದ್ದರಾಮಯ್ಯನವರೇ, ಮಿಸ್ಟರ್ ಜಾರ್ಜ್, ನಿಮಗೆ ಅರ್ಶಿನ ಕುಂಕುಮ ಹಚ್ಚುತ್ತೀವಿ, ನಿಮ್ಮ ಸರ್ಕಾರ ಇಲ್ಲಿಗೆ ಮುಗೀತು ಅಂತ ಅದನ್ನು ಈಡ್ಗಾಯಿ ಹೊಡೆದ್ರೆ ಅಲ್ಲಿಗೆ ಸರ್ಕಾರಕ್ಕೆ ಸರಿಯಾದ ಸಂದೇಶ ಮುಟ್ಟುತ್ತೆ. ಎಲ್ಲ ನಾಗರಿಕರು ಈ ಕಡೆ ಗಮನ ಇಟ್ಟು ಕೆಲಸ ಮಾಡಿ ಅಂತೇಳಿ ನಾನು ನಾಗರಿಕರಿಗೆ ಮನವಿ ಮಾಡ್ತೀನಿ. ನೋಡೋಣ.
ಬೇಡ ಬೇಡ.